ಆ ಪ್ರಶಸ್ತಿ ಪುರಸ್ಕಾರಗಳು ತಗೊಂಡೆ ತಗೊಂಡೆ ನನ್ನ ಜೀವನದ ನೆಮ್ಮದಿ ಅನ್ನೋದ ಹೊಂಟೋಗ್ಬಿಟ್ಟಿತ್ತು. ಹೇಳ್ಬೇಕಂತಂದ್ರೆ ಯಾರ್ಯಾರೋ ಹೆಂಗ್ ಬೇಕಂಗೆ ಎಲ್ಲೆಲ್ಗೋ ಕನ್ಸಿಡರ್ ಮಾಡಿಬಿಟ್ಟು ಟ್ರೋಲ್ ಮಾಡಕತ್ತಾರ, ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕಕತ್ತಾರ. ನಾ ಯಾವತ್ತೂ ಯಾರನ್ನೂ ಬೇಡಿಲ್ಲ, ಯಾರನ್ನೂ ಕೇಳಿಲ್ಲ, ಯಾರಿಗೂ ನಾನು ತೊಂದರೆ ಕೊಟ್ಟಿಲ್ಲ. ನನ್ನಿಂದ ಯಾರಿಗೂ ಕೂಡ ತೊಂದರೆ ಆಗಕ್ಕೂ ನಾನು ಇಷ್ಟಪಡಲ್ಲ.
ಬರ್ರಿ ಬಿಸಿಲಲ್ಲಿ ಕೆಲಸ ಮಾಡಿ, ನಿಮ್ಮ ಅಕ್ಕ ಹೆಂಗಿರುತ್ತೆ ಗೊತ್ತಾಗುತ್ತೆ, ನಿಮ್ಮ ಅಕ್ಕ ಹೆಂಗಾಗುತ್ತೆ ಗೊತ್ತಾಗುತ್ತೆ ನಿಮಗೆ. ಬರ್ರಿ ಒಂದೊಂದು ಶಾಲೆಯಲ್ಲಿ ಉಳ್ಕೊಳ್ಳಿ ನೀವು. ಗಂಡು ಮಕ್ಕಳು ಅನ್ನಲ್ಲ, ಹೆಣ್ಮಕ್ಳು ಅನ್ನಲ್ಲ. ಸುಮಾರು ಜನ ಹೆಣ್ಮಕ್ಳು ಕೂಡ ಬಂದರು ನನ್ನ ಹತ್ರ ವರ್ಕಿಗೆ ಅಂತ. ಎರಡು ಮೂರು ದಿನದಲ್ಲಿ ಅಕ್ಕ ಬ್ಲ್ಯಾಕ್ ಆಗ್ತೀನಿ ಅಕ್ಕ, ಅಕ್ಕ ಸ್ಕಿನ್ ಟ್ಯಾನ್ ಆಗುತ್ತೆ ಅಕ್ಕ, ಏರ್ ಫಾಲ್ ಆಗುತ್ತೆ ಅಕ್ಕ, ವಾಶ್ರೂಮ್ಸ್ ಇರಲ್ಲ, ಟಾಯ್ಲೆಟ್ಸ್ ಇರಲ್ಲ, ಲೇಡೀಸ್ ಪ್ರಾಬ್ಲಮ್ ಆದಾಗೆಲ್ಲ ಇವೆಲ್ಲ ಹೆಂಗಕ್ಕ ಅಂತಂದ್ಬಿಟ್ಟಲ್ಲ ಸುಮಾರು ಅನ್ಕೊಂಡು ಹೋಗಿದ್ದಾರೆ. ನಮ್ಗೇನಿದ್ರಲ್ಲ ಏನು ಸುಖ ಇಲ್ಲ, ಮಾಡಿದ್ದೀವಿ ಏನೋ ತೀರಾ. ನನಗೆ ಚಿಕ್ಕ ಪುಟ್ಟ ಕಮೆಂಟ್ಗಳು ನನಗೆ ಸಹಿಸಕ್ಕಾಗ್ತಿಲ್ಲ. ಅದೆಷ್ಟೋ ಜನರಿಗೆ ಎಷ್ಟು ಕೆಟ್ಟದಾಗ ನೀವು ಮಾತಾಡ್ತಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ, ತುಂಬ ಕೆಟ್ಟ ಕೆಟ್ಟದಾಗಿ ಬಿಂಬಿಸೋದು, ಕೆಟ್ಟದಾಗೆಲ್ಲ ಮಾತಾಡೋದು ಮಾಡ್ತ ಅದು ಒಳ್ಳೆ ಬೆಳವಣಿಗೆ ಅಲ್ಲ. ನಿಮ್ಮ ಪ್ರಕಾರ ಯಾರು ಒಳ್ಳೆಯವರು, ಯಾವ ಹೆಣ್ಮಗ್ಳು ಒಳ್ಳೆಯವಳು? ಹಾಗಾದ್ರೆ ನಿಮಗೆ ನಾವು ನಿಮಗೆ ನಾವು ಕೆಟ್ಟವರು. ಕೆಲವರು ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡ್ಕೊತೀರಾ, ಯಾರು ಹುಡುಗಿರಿಗೆ ಚಾಟ್ ಮಾಡ್ತೀರಾ, ಹುಡುಗರಿಗೆ ಚಾಟ್ ಮಾಡ್ತೀರಾ, ಇನ್ನೊಬ್ರು ಭಾವನೆಗಳೊಂದಿಗೆ ಆಟ ಆಡ್ತೀರಾ. ಅದ್ ಬಗ್ಗೆ ಕತೆ ಕಟ್ಬಿಟ್ಟು ಹಾಕೋದ್ರಿಂದ ಜನಗಳು ಕೂಡ ತುಂಬಾ ಕೆಟ್ಟದಾಗಿ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ನಮ್ಗೆ ಸಹಿಸೋಕ್ಕಾಗಲ್ಲ. ನಾವ್ ಎಷ್ಟೇ ಹುಡುಗರ ತರ ಇರ್ಬೋದು, ಎಷ್ಟೇ ಹುಡುಗರ ತರ ಇರ್ಬೋದು, ನಮ್ಮಲ್ಲಿ ಒಂದ್ ಹೆಣ್ತನ ಹುಡುಗಿ ಅನ್ನೋದು ಇದ್ದೇ ಇರುತ್ತೆ, ನೋವಾಗುತ್ತೆ ನಮಗೂ ಕೂಡ. ಇದ್ರೆಲ್ಲ ಹಿಂಸೆ ಮಾಡೋದು ನಿಜವಾಗ್ಲೂ ಸರಿಯಲ್ಲ. ನೋಡಿ, ಏನಾದ್ರೂ ಆಗಿ ಮನ್ಸಿಗೆ ತುಂಬಾ ನೋವು ಮಾಡ್ಕೊಂಡು ನಾವ್ ನಾವ್ ಏನಾದ್ರೂ ಆಯ್ತ್ರೆ ನೀವ್ ನಮ್ಮ ಫ್ಯಾಮಿಲಿನ ನೀವು ಸಾಕ್ತೀರಾ ನೀವು?
ನನಗೆ ದಯವಿಟ್ಟು ನನಗೆ ಹಿಂಸೆ ಮಾಡಬೇಡಿ. ಯಾಕಂದ್ರೆ ಒಬ್ಬ ಮನುಷ್ಯ ಎಲ್ಲಿವರೆಗೂ ತಾಳ್ತಾನೆ. ಹ್ಮ್
ಕೆಲವರು ಏನಾದ್ರು ಸತ್ತೋದ್ರೆ ನೀವು ಅವ್ರ ಅಪ್ಪ ಅಮ್ಮಗೆ ಏನೋ ತಂದು ಕೊಡ್ತೀರಾ? ನೀವು ತಂದು ಕೊಡಕ್ಕೆ ನಿಮ್ಗೆ ಆಗುತ್ತಾ ನಿಮ್ಗೆ? ಅಷ್ಟೇ, ಮನುಷ್ಯ ಜೀವ ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಎಲ್ಲರೂ ಒಂದಿನ ಸಾಯ್ತಾರೆ, ನಾನು ಸಾಯ್ತೀನಿ, ನೀವು ಸಾಯ್ತೀರಾ. ಆದ್ರೆ ಯಾಕೆ ಇನ್ನೊಬ್ರಿಗೆ ಈ ತರ ಕಷ್ಟಗಳನ್ನ ಕೊಡ್ತೀರಾ? ನಾವ್ ಯಾರಿಗೂ ಕಷ್ಟ ಕೊಟ್ಟಿಲ್ಲ. ನಾವು ನೋಡ್ಕೊಂತೀರಾ ನೀವು? ಹೇಳಿ ನೀವು ನನ್ನ ಅಕ್ಕ ತಂಗಿರ್ನೆಲ್ಲ ನೀವು ನೋಡ್ಕೊಂತೀರಾ ನೀವು? ಹೇಳಿ ನೀವು. ಈ ತರ ನನ್ನನ್ನು ಯಾಕೆ ನೀವು ಕುಗ್ಗಿಸ್ತೀರಾ? ನನ್ಗೆ ತುಂಬಾನೇ ಮಾನಸಿಕವಾಗಿ ನನ್ಗೆ ಹಿಂಸೆ ಆಗ್ಬಿಟ್ಟಿದೆ. ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ತೀರಾ, ಜೀವ ಅಷ್ಟೇ ಸಾಕು. ಇಲ್ಲಿ ಬಿಟ್ಟಿದ್ದೀವಿ ನಾವು, ಕೆಲಸ ಬಿಟ್ಟಿದ್ದೀವಿ, ನಮ್ಮ ಬಾಡಿ ನಾವು ಬದುಕ್ಬೇಕು ಅನ್ಕೊಂಡಿದ್ದೀವಿ, ಬದುಕ್ಬೇಕು. ಸಾಯಕ್ಕೂ ನಮ್ಗೆ ಆಪ್ಷನ್ ಇಲ್ಲ. ಯಾಕಿಲ್ಲ ಅಂತಾರೆ, ಒಂದಿಷ್ಟು ಜವಾಬ್ದಾರಿಗಳಿದಾವೆ, ಒಂದಿಷ್ಟು ನಾವೇ ನಿಂತ್ಕೊಂಡು ನಿಭಾಯಿಸುವಂತ ಒಂದಿಷ್ಟು ಕಾರ್ಯಗಳಿದಾವೆ. ಅಂದ್ರೆ ಯಾವ್ದ ಏನ್ ಸಮಾಜಕ್ಕಂತಲ್ಲ, ಫ್ಯಾಮಿಲಿ ಫ್ಯಾಮಿಲಿಲಿ ಅದಕ್ಕೋಸ್ಕರನೇ ನಾವು ಬದುಕಿದೀವಿ. ನಮ್ಮನ್ನು ಸ್ವಲ್ಪ ದಿನ ಬದುಕಕ್ ಬಿಡಿ, ಎಲ್ಲ ಕ್ಲಿಯರ್ ಆದ್ಮೇಲೆ ಬೇಕಾದ್ರೆ ನಮ್ಮ ಪಾಡಿಗೆ ನಾವು ಹೋಗ್ಬಿಡ್ತೀವಿ. ನೀವು ಚಂದಾಗಿರ್ಲಿ, ಇನ್ನೊಬ್ರ ಬಗ್ಗೆ ಆಡ್ಕೊಂಡು ಆಡ್ಕೊಂಡು ಈ ತರ ಎಲ್ಲ ಹಿಂಸೆ ಕೊಡ್ತಾನೆ ಇರ್ತೀರಲ್ಲ. ಒಂದ್ ಸಣ್ಣ ಕಮೆಂಟ್ ಬಂದ್ರು ಕೂಡ ನನ್ಗೆ ಸಹಿಸಕ್ ಆಗಲ್ಲ, ಜೀವ ಸತ್ತೋಗುತ್ತೆ. ಅದೆಷ್ಟು ಹೆಣ್ಮಕ್ಳು ಅದ್ ಹೆಂಗ್ ತಡ್ಕೊಂಡಿದ್ದಾರೆ ಏನಪ್ಪಾ.
ಈಗ ನಾನು ಹೇಳೋಂಥ ಸಮಸ್ಯೆಗಳು ನಿಮ್ಗೆ ಏನು ಅನಿಸ್ತವೆ?
ಇವ್ರ ಹೆಸರು ಅನು ಅಂತ. ಯಾವುದೋ ಒಂದು ಪುಟ್ಟ ಹಳ್ಳಿಯಿಂದ ಬಂದಂಥ ಇವರು ತಮ್ಮ ಸ್ವಂತ ಹಣದಲ್ಲಿ ಸಾಲ ಮಾಡಿಕೊಂಡು ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯೋದು, ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡೋದು, ಇಂಥ ಕೆಲಸ ಮಾಡ್ತಾಯಿದ್ರು. ಅಂಥ ಮುಗ್ಧ ಮನಸ್ಸಿನ ಹುಡುಗಿಗೆ ಯಾಕ್ರಪ್ಪ ಕಣ್ಣೀರು ತರಿಸ್ತೀರಾ? ಈ ವಯಸ್ಸಲ್ಲಿರೋರು ಹುಡುಗ ಹುಡುಗಿ ಲವ್ವು ಅದು ಇದು ಅಂತ ಸುತ್ತಾಡ್ಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ಅವ್ರ ತಂದೆ ತಾಯಿ ದುಡ್ಡುಗಳನ್ನೂ ಖರ್ಚು ಮಾಡಿಕೊಂಡು ಯಾರ್ಯಾರೋ ಹೇಗೋ ಬದುಕ್ತವ್ರೆ. ಅಂಥದ್ರಲ್ಲಿ ಈ ಹೆಣ್ಮಗು ತನ್ನ ಸರ್ವ ಸುಖಗಳೆಲ್ಲ ತ್ಯಾಗ ಮಾಡಿ ಬದಿಗೊತ್ತಿ ಬಿಸಿಲು ಮಳೆ ಚಳಿ ಗಾಳಿ ಅನ್ನೋದೇ ನೆಟ್ಟಗೆ ಬಾತ್ರೂಮ್ ಇರಲ್ಲ ಅಂಥ ಜಾಗದಲ್ಲೆಲ್ಲ ಮಲ್ಕೊಂಡು ಸುಣ್ಣ ಗಿಣ್ಣ ಬಳ್ಕೊಂಡಿದ್ದಂಥ ಹುಡುಗಿಗೆ ಕೆಟ್ಟ ಕೆಟ್ಟದಾಗಿ ಟ್ರೋಲ್ ಮಾಡಿಕೊಂಡು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿಕೊಂಡು ಯಾವುದ್ಯಾವುದೋ ರೀತಿಯ ಹುಡುಗಿನ ಬಿಂಬಿಸಿ ಆ ಹುಡುಗಿ ಮನಸ್ಸನ್ನು ಯಾಕಪ್ಪ ಅಷ್ಟು ನೋಯಿಸ್ತೀರಾ? ಪಾಪ ಈ ವಿಡಿಯೋಲಿ ಮೂರು ಸಲ ಹೇಳಿದ್ರು, ಮಾನಸಿಕವಾಗಿ ಕುಗ್ಗೋಗಿದ್ದೀನಿ, ಖಿನ್ನತೆ ಬಂದಿದೆ, ಜಿಗುಪ್ಸೆ ಬಂದಿದೆ ಅಂತ. ಯಾವುದೋ ಮೂಲೆಯಲ್ಲಿ ಕುತ್ಕೊಂಡು ನಿಮ್ಮ ಇಷ್ಟ ಬಂದಂಗೆ ಕಮೆಂಟ್ ಮಾಡಿಬಿಟ್ಟು ಆ ಥರ ನೋಯಿಸಿದ್ರೆ ನೀವು ಜೀವನದಲ್ಲಿ ಚೆನ್ನಾಗಿರ್ತೀನಿ ಅಂತ ಅಂದ್ಕೊಂಡಿದ್ದೀರಾ? ಯಾರಿಂದ ಆದರೂ ತಪ್ಪಿಸ್ಕೋಬೋದು, ಅವರ ಮೇಲ್ಗಡೆ ಒಬ್ಬ ಭಗವಂತ ಅಂತ ಇರ್ತಾನೆ, ಅವ್ರ ಕಣ್ಣಿಂದ ತಪ್ಸೋಕ್ಕಾಗತ್ತಾ? ಇವತ್ತು ಅವ್ರ ಕಣ್ಣಲ್ಲಿ ನೀರು ಬರ್ತಾಯಿದೆ, ನಾಳೆ ನಿಮ್ಮ ಕಣ್ಣಲ್ಲಿ ರಕ್ತನೇ ಹರಿಯತ್ತೆ. ಯಾಕಂದರೆ ಕರ್ಮ ಯಾರನ್ನೂ ಬಿಡಲ್ಲ ಆಯಿತಾ? ಕೆಟ್ಟದಾಗಿ ಕಮೆಂಟ್ ಮಾಡೋಕ್ಕಿಂತ ಮುಂಚೆ, ಟ್ರೋಲ್ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ಸಲ ಈ ಹೆಣ್ಮಗು ಬದುಕಿರೋ ರೀತಿ ಒಂದು ತಿಂಗಳು ನೀವು ಜೀವನ ಮಾಡಿ ನೋಡಿ, ಗೊತ್ತಾಗತ್ತೆ ಆ ಜೀವನ ಎಷ್ಟು ಕಷ್ಟ ಅಂತ. ಅಷ್ಟು ಕಷ್ಟದಲ್ಲೂ ಸುಖದ ಜೀವನಗಳು ಅವ್ರ ಸುತ್ತಮುತ್ತ ಇದ್ದರು, ಅದನ್ನೆಲ್ಲ ಬದಿಗೊತ್ತಿ ಆ ಕಷ್ಟದಲ್ಲೂ ಕಷ್ಟ ಕೆಲಸಗಳನ್ನ ಮಾಡಿಕೊಂಡು ಅವರು ಸುಖ ನೋಡ್ತಿದ್ರಲ್ಲ, ಅದನ್ನು ಅಪ್ರಿಷಿಯೇಟ್ ಮಾಡೋಕ್ಕೂ ನಿಮ್ಮಲ್ಲಿ ಅಂತಹ ಗುಣಗಳಿಲ್ಲ ಅಂತಂದರೆ ಎಂಥ ಕ್ರೂರ ಹೃದಯ ಇರ್ಬೋದು ನಿಮ್ಮದು. ಒಂದು ಹುಡುಗ ಆಗಿರ್ಬೋದು, ಒಂದು ಹುಡುಗಿ ಆಗಿರ್ಬೋದು, ಮುಖ ನೋಡಿ ಯಾರು ಜಡ್ಜ್ ಮಾಡಬೇಡಿ ಆಯಿತಾ? ಅವ್ರ ಕಷ್ಟ, ಅವ್ರ ನೋವು, ಅವ್ರ ದುಃಖ ಅವರಿಗಷ್ಟೇ ಗೊತ್ತಿರತ್ತೆ. ಪರ್ಸ್ನಲಿ ನನಗೆ ಇವ್ರ ಪರಿಚಯ ಇಲ್ಲ, ಗೊತ್ತಿಲ್ಲ. ಎಲ್ಲೋ ಕೇಳ್ಪಟ್ಟೆ ಒಂದು ಹದಿಮೂರು ಲಕ್ಷ ಅಷ್ಟು ಇವರು ಸಾಲ ಮಾಡಿದ್ದಾರೆ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಹಾಕಲಿಕ್ಕೆ ಅಂತ. ನಾನು ಯೋಚನೆ ಮಾಡ್ತಿದ್ದೆ, ನೋಡೋಕ್ಕೂ ಇಷ್ಟು ಸುಂದರವಾಗಿದ್ದಾರಲ್ಲ, ಯಾರಾದರೂ ಎಂತೆಂಥವ್ರಿಗೂ ಹೀರೋಯಿನ್ ಕೊಡ್ತಾರಪ್ಪ, ಇಂಥವರು ಹೀರೋಯಿನ್ಗೂ ಮಿಗಿಲಾದಂಥವ್ರು, ಇಂಥವ್ರಿಗೆ ಯಾಕೆ ಒಂದು ಹೀರೋಯಿನ್ ಪಾತ್ರ ಕೊಡಬಾರ್ದು ದೊಡ್ಡ ಮೂವಿಲಿ? ಒಂದು ಇಪ್ಪತ್ತು ಲಕ್ಷ ಅಂತ ಅವ್ರಿಗೆ ಯಾಕೆ ಸಂಬಳ ಕೊಡಬಾರ್ದು? ಅವ್ರು ಮಾಡಿರೋ ಸಾಲಗಳನ್ನ ಅದರಿಂದ ತೀರ್ದಂಗೂ ಆಗುತ್ತೆ, ಮತ್ತು ಒಂದು ಶಕ್ತಿನೂ ಬಂದಂಗೆ ಆಗುತ್ತೆ. ಇವತ್ತು ಮಾಡಿರ್ತಾರೆ ಇದು, ಇನ್ನೊಂದು ಹಂತದಲ್ಲಿ ಇನ್ನೊಂದು ರೀತೀಲಿ ಎಲ್ಲೋ ಒಂದು ಕಡೆ ಅವರು ಬೇರೆ ರೀತೀಲಿ ಇನ್ನೊಂದಷ್ಟು ಜನಕ್ಕೆ ಇನ್ಸ್ಪೈರ್ ಆಗ್ತಾರೆ. ಏನೂ ಆಗಲಿಲ್ಲ ಅಂದರೂ ಬೇಡ, ಇಷ್ಟು ದಿನ ಪಾಪ ಕಷ್ಟದ ಜೀವನ ನಡೆಸ್ಬಿಟ್ಟಿದ್ದಾರೆ, ಇನ್ನು ಮುಂದೆ ಆದರೂ ಹೆಂಗೋ ಸುಖವಾಗಾದರೂ ಬದುಕಿರಲಿ, ಆ ಪುಣ್ಯ ಕೊಟ್ಟವ್ರಿಗೆ ಸಿಗಲಿ ಅಂತ ನಾನು ಬಯಸ್ತೀನಿ. ನಾನು ಏನು ಯೋಚನೆ ಮಾಡ್ತಿದ್ದೀನೋ ಅದು ನೀವು ಅದೇ ಥರ ಆಗಲಿ ಅಂತ ಸ್ವಲ್ಪ ಹಾರೈಸಿ. ಅಕಸ್ಮಾತ್ ಅನು ಅವರೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಧೈರ್ಯವಾಗಿರಿ, ನಾವು ನಿಮ್ಮ ಜೊತೆ ಇದ್ದೀವಿ. ನಮ್ಮ ಹತ್ರ ದುಡ್ಡಿಲ್ಲದೆ ಇರ್ಬೋದು ಸಹಾಯ ಮಾಡೋಕ್ಕೆ, ಆದರೂ ಕೂಡ ಬೇರೆ ರೀತಿಲಿ ಸಹಾಯ ಮಾಡ್ಬೋದು ನಿಮಗೆ. ಏನಾದರೂ ಆ ಥರ ಇತ್ತು ಅಂದರೆ ನಮ್ಮ ಇನ್ಸ್ಟಾಗ್ರಾಮಿಗೆ ಮೆಸೇಜ್ ಹಾಕಿ. ನಿಮಗೇನಾದರೂ ಸಹಾಯ ಬೇಕು ಅಂದರೆ ನಮ್ಮಿಂದ ಆಗುವಂಥ ಸಹಾಯ ಖಂಡಿತ ನಾವು ಮಾಡ್ತೀವಿ. ಧೈರ್ಯವಾಗಿರಿ. ನೀವೇನು ಸೋಷಿಯಲ್ ಸರ್ವಿಸ್ ನಿಮಗೆ ಮಾಡಬಾರ್ದು ಅಂತ ಅನಿಸಿದ್ರೆ ಮಾಡಬೇಡಿ, ಆದರೆ ನೀವು ನಗ್ನಗ್ತಾ ಖುಷಿ ಖುಷಿಯಾಗಿರಿ, ಅಷ್ಟೇ ಸಾಕು ಅಂತ ಹೇಳ್ತಾ ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.